ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮೂಡ್ಯಾದಂತ ಹೇಳತೀದಿ. ದುಗುಡ ಹಾಡಿ ಮೂಗು ಮುರಿಬೇಡ ತಗದು ಕಲ್ಪನ. ಲಕ್ಷ್ಮೀ ಜಲಾರಿ ಅಂದ್ರ ತೂತಿನ ಕಲ್ಲ ಸಗುಣ ಠಿಕಾಣ. ಉದ್ದ ಲಿಂಗದ ಕಲ್ಲ ತೂತಿನ ಒಳಗ ಇಳುದೆ ಕಾರಣ. ಹೆಣ್ಣಗಂಡಿನ ಕೂಟದಂತೆ ಸಗುಣ ನಿರ್ಗುಣ ಕೂಡಿಕೊಂಡು ನಾಟಿ ಬಂದಿದೆ ನಿಜಲಿಂಗಂತ ತಗದೆ ಕಾನೂನ. ನರಕದೊಳಗಿನ ಸುದ್ದಿ ಜ್ಞಾನದೊಳಗ ತೆಗಿಬ್ಯಾಡ ಜ್ಞಾನ. ತ್ರಿಮೂರ್ತಿಗೆ ಬರಲಿಲ್ಲ ಗರ್ವ, ಅವ್ರವ್ರ ಹೆಂಡ್ರ ಮಚ್ಚರ ಭಾವ.
ಏನೈತ್ರಿ ಅಲ್ಲಿ?
ಮೊದಲು ಹೋಗಂದ್ರು ದೇವ ಅನುಸೂಯನ ಮನಿತಾನ. ಪತಿ ಪಾದ ಪೂಜಾ ಮಾಡು ನೇಮ ಅನುಸೂಯ ಅನುದಿನ. ಪತಿ ಪಾದ ತೀರ್ಥ ಚೆಲ್ಲಾಳಾಗ ತ್ರಿಮೂರ್ತಿನ. ನಾನೇ ಹೆಚ್ಚ ಅನ್ನುವ ಹೆಣ್ಣ ತನ್ನ ಪಾದಕ್ಕ ಹೊಡಿಬೇಕಿತ್ತು. ಅತ್ರಿ ಋಷಿಗಳು ಮಾಡುತ್ತಿದ್ರು ಶಿವನ ಪಾರಾಯಣ. ದಾಸರ ದಾಸ ಕೂಸ ಆಗುದು ಶಿವನು ಇದೇ ಕಾರಣ. ದಾಸರ ದಾಸ ಕೂಸ ಆಗುದು ಶಿವನು ಇದೇ ಕಾರಣ. ಅನಸೂಯನ ಮಂತ್ರಲಿಂದ ದತ್ತಾತ್ರೇಯಾಗಿ ಬಂದಾರಂದಿ.
ಏನೈತ್ರಿಪ್ಪ ಇಲ್ಲಿ?
ಅತ್ರಿ ಋಷಿಗೆ ತ್ರಿಮೂರ್ತಿ ಕೊಟ್ಟಿದ್ರು ವಚನ. ಆಗ ದತ್ತಾತ್ರೇಯ ಆಗಿ ಬಂದ್ರು ಅಲ್ಲಿ ಜನನ. ಮೂರು ತಲಿ ದತ್ತಾತ್ರಿಗೆ ಆಗಿದ್ದು ಇದೇ ಕಾರಣ. ಸಂಚಿತ ಮನನ ಎಂಬೋ ದೋಷ, ವಾಲ್ಮೀಕಿ ಮಾಡಿದ ಪ್ರಾಣ ಹಿಂಸ. ನಾರದ ಬಂದು ಸಾರಿ ಹೇಳಿದ ಉಪದೇಶ ಕೀರ್ತನ. ವಾಲ್ಮೀಕಿ ಋಷಿಯ ಅನಸಿಕೊಂಡು ಬರೆದ್ರ ರಾಮಾಯಣ. ಅಂದ್ರ ಮೊದಲ ಅವ್ರ ಅಡ್ನಾಡ್ ನಡೆ ಹೊತ್ನ್ಯಾಗ ಯಾಕೆ ಹೋಗಿ ಬಿಡ್ಸಂಗಿಲ್ಲ, ಹಿಂದ್ರಗಡೆ ಹೋಗೋವ್ರ ನಿಮ್ಮೆಲ್ಲ ಗಂಡಿನ ಕುಲ ಹಿಂಗದ ಅನ್ನೋದು ಕೇಳ್ತಾಳಕಿ ಪೊಲೀಸರಂಗ. ಅದು ನಿನಗೇನು ಗುರ್ತದ ಏ ಅವು ಕಡೆ ಹೆಣ್ಮಗಳ, ಅದ್ರ ವ್ಯವಹಾರ ಬೇರೆ ಅದ. ಇಲ್ಲೆಲ್ಲ ಟಾಕಳಿ ಒಳಗೇನು ಮಂದಿಗೆ ಮಳ ಮಾಡ್ದೇನು ಅದು ಯಾಕೆ ಹಂಗ ಹೋತಾರ ಅವರು?
ಮುಂದೆ ಇಂಥ ಕೆಟ್ಟ ಕೃತಿಗಳನ್ನು ಮಾಡಿ ಹಿಂಗ ಆಗಬಾರದು ಅಂತ ತಿಳ್ಕೊಂಡು ಹಿಂದಿನವ್ರಿಗೆ ಉಳಿಬೇಕಲ್ಲ ಅದು ಇತಿಹಾಸ.
ಹೌದು.
ಅದಕ್ಕಾಗಿ ಹೋಗಿರ್ತಾರ ತಂಗಿ.
ಹೌದು.
ಅಲ್ಲಿಗೆ ಒಬ್ಬಂದು ಇದು ಮಾಡಿದೆವಪ್ಪ ಅಂದ್ರೆ ಮುಂದೆ ಮಾಡೋರಿಗೆ ಹೆಂಗ್ ತಿಳಿತದ, ಅಲ್ಲಿ ಇದನ್ನ ಮಾಡಬೇಕು ಬಿಡ್ಬೇಕತ್ತಾರ ಅವ್ರು, ಅನುಮಾನ ಆಗ್ತದ ಅಲ್ಲಿ.
ಹೌದ್ ಹೌದ್ರಿ.
ಅದಕ್ಕಾಗಿ ಅದನ್ನ ಬಿಟ್ಟು ಮುಂದೇನದ ನೋಡಪ್ಪ, ಇಷ್ಟೆಲ್ಲ ಕರ್ಮ ಮಾಡ್ದವ ಸೀದಾ ದಾರಿಗೆ ಬಂದಾಗ ಇಂಥದ್ದಾಗ್ಯಾನಲ್ಲ ಅಂತ ತಿಳ್ಕೊಂಡು ನಡಿಲಕ್ಕ ಒಂದು ರೋಡ್ ಅದು.
ಹೌದು. ಹೌದು.
ಹಿಂಗದಾವ ತಂಗಿ, ಅದು ತಿಳಿಲಾರ್ದೆ ನಿನಗೆ ಕೇಳ್ತೀನಿ ಒಂದು.
ಏನ್ ಕೇಳ್ತೀರಿ?
ನೀ ಹಿಂಗ ಮಾತಾಡ್ತಿಯಲ್ಲ, ನಿಮ್ಮ ಸತ್ಯ ಸಾವಿತ್ರಿ ಒಳ್ಳೆ ಲಕ್ಷ ಕೊಟ್ಟು ಕೇಳ್ರಿ.
ಹೌದು.
ಇದು ಕೈಲಾಸಕ್ಕೆ ಹೋಗಿದಳು, ಯಮಲೋಕಕ್ಕೆ ಹೋಗಿದಳು, ಎಲ್ಲ ದಾಟಿದಳು, ಸತ್ಯವಾನ ತಗೊಂಡು ಯಮ ಹೋಗಿದ್ದ.
ಹೌದು. ಹೌದು ಹೋಗಿದ್ದ.
ತಥಾಸ್ತು ನಿನ್ನ ಭಕ್ತಿಗೆ ಮೆಚ್ಚಿನಿ, ಏನು ಬೇಕು ಅವರು ಕೇಳಂದ್ರ ಅವರು.
ಹೌದು, ಏನಂತಾರ್ರಿ ಅವಾಗ?
ಹ್ಯಾಂಗಿದ್ರು ಗಂಡನೇ ದೇವ್ರ, ನಾವ ಅಲ್ಲೇ ಕೈಲಾಸದಾಗ ಇದ್ನಲ್ರಿ, ಈಕಿನೂ ಅಲ್ಲೇ ಹೋಗಿದ್ಳಲ್ಲ.
ಹೌದು. ಹೌದು.
ಯಪ್ಪ, ಭವಬಾಜರದೊಳಗೆ ಇದ್ದಿದ್ದೆಲ್ಲ ನಾ ಸುಖ ದುಃಖಗಳ ಕಂಡಿನಿ.
ಹೌದು.
ಈಗ ನನ್ನ ಗಂಡನ ಪುಣ್ಯದಿಂದ ನಿನ್ನ ಬಳಿ ಬಂದೀನಿ, ಗಂಡನ ಉಳಿಸ್ಕೋಬೇಕಂತ ಹೇಳಿ.
ಹೌದು.
ನನ್ನ ಗಂಡನು ಇಲ್ಲೇ ಅದಾನ, ನಾನು ಇಲ್ಲೇ ಅದೀನಿ. ಹುಟ್ಟುದು ಸಾವು ಜಂಜಡೆ ನನಗೆ ಸಾಕಪ್ಪ, ಇಬ್ಬರಿಗೆ ಮುಕ್ತ ಮಾಡತ್ ಹೇಳಿ ಬೇಡ್ಕೋಬೇಕಾಗಿತ್ತು ಸತ್ಯ ಸಾವಿತ್ರಿ.
ಹೌದು ಹೌದಪ್ಪ, ಏನ್ ಬೇಡ್ಕೊಂಡಾಳ?
ಯಾಕೆ ಬೇಡ್ಕೊಳ್ಳಿಲ್ಲ?
ಹೌದು.
ಯಾಕಂದ್ರೆ ವಿದ್ಯಾಶ್ರೀ ಕೂಡ ಇದು ಕದ್ದಿ, ಇದು ಕಡಿ ಕದ್ದಿ ಅದ ರೀ.
ಹೌದ್ ಹೌದ್ರಿ.
ಹಾ, ಯಾಕಂದ್ರೆ ಬಾಳ ಜಿಗದಾಡ್ಲಕತ್ತಾಳ್ರಿ,
ಹೌದ್ ಹೌದಪ್ಪ, ಬಾಳ ಹಾರಾಡಕತ್ತಾಳ.
ಗಂಡ ಕಮ್ಮ ಗಂಡ ಕಮ್ಮ ಅಂತ ಹೇಳಿ. ಇದು ಯಾಕಾಯ್ತು ಹೇಳು?
ಇದು ಹಿಂಗ್ಯಾಕಾಯ್ತು?
ಇದು ಥೇಟ್ ಸಾಮಾನ್ಯ ಹೆಣ್ಮಗಳಿಗಿಂತಲೂ ಹುಚ್ಚುಗೊಟ್ಟೆ ಅಂತ ಸತ್ಯ ಸಾವಿತ್ರಿ.
ಹೌದ್ ಹೌದ್ರಿಪ್ಪ.
ಅವು ಕಡ್ದಿನ ವಿಷಯಗಳು ತೆಗಿಬೇಡಗಳಿಗೆ ಬೇಕಂತ ತೆಗಿಲೆ ಹೇಳಿ ಎಬ್ಬಿಸ್ತಾಳ್ರಿ ಆಕಿ ಜಗಳ.
ಹೌದ್ ಹೌದಿಪ್ಪ.
ಒಳ್ಳೇದು ಇದು ಅಲ್ದೇನೆ ಮತ್ತೆ ಇಂಥವು ಭಾಳ ಅದಾವ ತಂಗಿ. ಇದು ಒಂದೇ ಹಿಚಿಗೆ ಬಿಟ್ಟು ನೋಡೋಣ, ಏನು ಹೇಳ್ತೀನಿ ನೋಡೋಣ.
ಹೌದ್ ಹೌದಿಪ್ಪ, ಹೇಳ್ತಾಳ.
ಯಾಕಂದ್ರೆ ಅಲ್ಲಿ ಕೈಲಾಸದೊಳಗೆ ಇದ್ರಲ್ಲ ಅವ ಸತ್ಯವಾನು ಅಲ್ಲೇ ಇದ್ದ, ಮತ್ತೀಗ ಸತ್ಯ ಸಾವಿತ್ರನು ಅಲ್ಲೇ ಹೋಗಿದಳು ಗಂಡನ ಮ್ಯಾಗ ಹಂಬಲಿಟ್ಕೊಂಡು.
ಹೌದ್. ಹೌದ್.
ಏನಪ್ಪ ಭೂಲೋಕಕ್ಕೆ ಹೋಗಿ ಏನ್ ಮಾಡೋದು ಎಲ್ಲ ನೋಡಿ ಬಂದಿನಿ, ಅದು ಕ್ಷಣಿಕವಾದ ಸಂಸಾರ.
ಹೌದು.
ಅದಕ್ಕೆ ಶಾಸಿಕಾಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡು ಕೂಡಲ ಸಂಗಮದೇವ ಅಂತ ಹೇಳ್ತಾನೆ ಬಸವಣ್ಣ.
ಹೌದ್ ಹೌದ್ರಿಪ್ಪ.
ನನ್ನ ಗಂಡನ ಪುಣ್ಯದಿಂದ ಅವನಿಗೆ ಉಳಿಸ್ಕೊಳಕ್ ಬಂದು ನಾನು ಇಲ್ಲಿಗೆ ಬಂದಿನಿ ಅಲ್ಲಪ್ಪ, ಇಬ್ರು ಇಲ್ಲಿ ಇದ್ದೀವಿ, ನಮ್ಗೆ ಮುಕ್ತಿನೇ ಕೊಟ್ಟು ಬಿಡು, ಹುಟ್ಟು ಸಾವು ಸಾಕತ್ತು ಬೇಡ್ಕೋಬೇಕಾಗಿತ್ತು.
ಹೌದ್ ಹೌದ್ರಿಪ್ಪ.
ಯಾಕೆ ಬೇಡ್ಕೊಳ್ಳಿಲ್ಲ ನಿಮ್ ಸಾವಿತ್ರಿ?
ಹೌದ್.
ಏರ್ಲಿ ತಂಗಿ, ಏನ ಬಕ್ಕಳದಾವ, ಇದು ಒಂದೇ ಸಿಗ್ತೀನಿ ನಿನಗೆ ಜರ ಟೈಮ್ ಕೊಡ್ತೀನಿ, ಮತ್ತೇನದೆ ಏನು ಅಂತ ಹೇಳ್ತೀನಿ ನೋಡೋಣ.
ಹೌದು. ಹೌದು.
ಏ ಇಂದ್ರ ಕಾಳಗ ಹೂಡಿದ ಭಂಟ, ಇಂದ್ರನವನ ಅರ್ಜುನ ಸುಟ್ಟ,
ಏನಾಗಿತ್ರಿ ಅಲ್ಲಿ?
ಪತಕ್ಷಕ ಎಂಬೋ ಸರ್ಪ ಶಪಥ ತೊಟ್ಟಿತು ಆದೇನ. ಅಂದ್ರ ಮಗ ತಂದೆಗೆ ಯಾಕೆ ಹೊಡೆದತ್ತ ವಿಷಯ ತೆಗೆದು ನೋಡ್ರಿ ಬಬ್ಬರು ಬಾಣಂದು.
ಹೌದ್ ಹೌದ್ರಿಪ್ಪ.
ಇನ್ನ ದೇವಿದು ತೆಗೆದಾಡ್ರಿ ಜರ, ನೀವು ಬ್ಯಾಸರ ಮಾಡ್ಕೋಬೇಡ್ರಿ.
ಹೌದ್ರಿ.
ಯಾಕಂದ್ರೆ ವಂಶನ ಬಾಯಾಗ ಹಾಟ್ ಅಂದ್ರೆ ಎಲ್ಲರಿಗೆ ತಡ ತಟಕ್ ಬರ್ತದ ಇದು.
ಹೌದ್ ಹೌದಿಪ್ಪ.
ಹಾ, ಬಾಳ ಸೂಕ್ಷ್ಮದ ವ್ಯವಹಾರ, ಜರ ಗಪ್ಪ ಕೂತು ಕೇಳ್ರಿ ಅಷ್ಟೇ.
ಹೌದು. ಹೌದು.
ಇನ್ನ ವಿಷಯಗಳು ಬಕ್ಕಳ, ಇನ್ನ ದೇವಿ ಪಾವಿಗೆ ಏನ ನಿಂದ ಆಡಿದ್ರೆ ನಮ್ಮ ದೀಪ ಖಂಡ ಆಗ್ತದ.
ಹೌದ್ ಹೌದ್ರಿಪ್ಪ, ದೀಪ ಕಂಡದ.
ನೋಡೇನೇನು ಖಂಡ ಆಗ್ತದೋ ಏನ್ ಅಖಂಡ ಉಳಿತದ ಹೇಳ್ಬೇಕಾಗ್ಯದ ಮುಂದ.
ಹೌದ್ ಹೌದಿಪ್ಪ, ಹೇಳ್ರಿ.
ಹಾ, ನೀವು ಜರ ಗಡಬಡ ಮಾಡಬೇಡ್ರಿ.
ಹೌದ್.
ಏ ಇಂದ್ರ ಕಾಳಗ ಹೂಡಿದ ಭಂಟ, ಇಂದ್ರನವನ ಅರ್ಜುನ ಸುಟ್ಟ. ಪತಕ್ಷಕ ಎಂಬೋ ಸರ್ಪ ಶಪಥ ತೊಟ್ಟಿತು ಆದಿನ. ಕರ್ಣನ ಕೈಯಾಗ ಸರ್ಪಾಸ್ತ್ರಾಗಿ ಕೊಲ್ಲಲು ಪಾರ್ಥನ. ಕೃಷ್ಣ ಗಾರುಡಿಗೆ ತಿಳಿದ ಬಂತು ಕಪಟ ಕಾನೂನ.
ಬಂತ ಕಪಟ ಕಾನೂನ.
ತೊಟ್ಟವಾಣ ತೊಳ್ಳಿಲ ಕರ್ಣ, ಪಾರ್ಥನಿಗೆ ಉಳಿಸಿದ ಕೃಷ್ಣ. ಖುಷಿ ಬಿದ್ದೋ ಹೋಯ್ತೋ ಬಾಣ ಉಳದ ಅರ್ಜುನ. ಅದೇ ಬಾಣ ಪಡೆದು ತಂದಿಗೆ ಹೊಡೆದ ಬಬ್ರುವಾಹನ.
ಹೊಡೆದ ಬಬ್ರುವಾಹನ.
ಅದೇ ಬಾಣ ಪಡೆದು ತಂದೆಗೆ ಹೊಡೆದ ಬಬ್ರುವಾಹನ.
ತಂದಿ ಹೊಡೆದ ಬಬ್ರುವಾಹನ.
ಸಭಾ ಸಭಿಕರಿಗೆಲ್ಲ ಆಶೀರ್ವಾದ. ಬೀರ್ಲಿಂಗೇಶ್ವರ ನೋಡ್ರಿ, ರೇವಣಾದ್ಯರ ಪರಮ ಶಿಷ್ಯ ಬೀರ್ಲಿಂಗೇಶ್ವರ ಅಂದ್ರೆ ಸಣ್ಣದಲ್ಲ. ಹಾಲಮತದ ಜಾಡಿ ಭೇದನೆ ಬ್ಯಾರೆ, ಈ ಕೆಲವು ಶಿಷ್ಯರ ಇದು ಭೇದ ಬ್ಯಾರೆ ನೋಡ್ರಿ. ಒಬ್ಬ ಶಿಷ್ಯಾಗ ಪಡ್ಕೋಬೇಕಾಗಿದ್ರೆ 12 7 24 ವರ್ಷ ಅನುಷ್ಠಾನ ಮಾಡಿದ್ರು ಗುರು ರೇವಣಾದ್ಯರು. ಇದು ಬೀರ್ಲಿಂಗೇಶ್ವರರು ಒಬ್ಬ ಮಾಳಿಂಗರಾಗಿ ಪಡ್ಕೊಳಕ ಇಂಥ ಒಂದು ಸಂಘದವರು. ಅದಕ್ಕ ಸಂಘದಿಂದಲೇ ಉಂಟು, ಸಂಘದಿಂದಲೇ ಪರ ಉಂಟು, ಮುನಿದರೆ ಸಂಘದಿಂದಲೇ ಮರಣ ಉಂಟು ಸರ್ವಜ್ಞ ಅಂತ ಹೇಳ್ತಾನೆ. ಸಂಘ ಎರಡು ಉಂಟು, ಒಂದು ಬಿಡು ಒಂದು ಹಿಡಿ. ಸಾರ ಸಜ್ಜನರ ಸಂಘ ಲೇಸು ಕೂಡಲ ಸಂಗಮ ದೇವ ಅಂತ. ಅದಕ್ಕ ನಾ ಮೊದಲೇ ಹೇಳಿನಲ್ರಿ, ಹಣ ಕೊಡೋದಕ್ಕಿಂತಲೂ ನಿಮ್ಗೆ ಗುಣ ಕೊಡ್ಬೇಕಂತ ಹೇಳಿ.
ಹೌದ್ ಹೌದ್ರಿ.
ನೀವು ಈ ಮುತ್ಯ ಏನೋ ಒಂದು 2-10 ವರ್ಷ ಹಿಂಗೆ ಹಾಡ್ಲಪ್ಪ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡ್ರಿ ಅಷ್ಟೇ.
ಹೌದ್ ಹೌದ್ ಖರೆ ಅದ.
ನೀವು ರೊಕ್ಕ ಕೊಡ್ಲಿಕ್ಕೆ ಬಿಡಲ್ರಿ, ಏನು ಪ್ರಶ್ನೆ ಇಲ್ಲ. ಯಾಕೆ ಇಂಥ ಕಂಪ್ನಿಗಳು ತಯಾರಾಗ್ತಾವಲ್ಲ, ಇಂಥ ಕಂಪ್ನಿಗಳಿಗೆ ಈ ಮುತ್ತೆ ಹಿಂಗೆ ತಯಾರಿ ಇರ್ಲಪ್ಪ, ಏಡಿ ಹಿಡ್ತಿರ್ಬೇಕು ಮುತ್ತೆ ಅಂತ ಹೇಳಿ ಆಶೀರ್ವಾದ ಮಾಡ್ರಿ ಅಷ್ಟೇ.
ಹೌದ್ ಹೌದಪ್ಪ, ಸಂಪರ್ಕ ಹೌದ್ ಹೌದ್ ಹೌದಪ್ಪ.
ಹಾ, ಯಾಕಂದ್ರ ಬಿಡಬಾರ್ದಾಗ್ಯದ್ರಿ, ಬಿಟ್ರೆ ನಮ್ಮ ಗಂಡಿನ ಬಿರ್ದ.
ಹೌದಪ್ಪ. ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ.
ಈ ಬೀರ್ಲಿಂಗೇಶ್ವರ ಡೋಳಿನ ಸಂಘ ಕಾರ್ಕಲ್ ಕಾಂಚನ ಮುಖ್ಯ ಮುಖ್ಯ ಗಾಯಕರು. ಹಾಲಮತದಲ್ಲಿ ಸಾಧಾರಣ ವ್ಯವಹಾರ ಇಲ್ರಿಪ್ಪ. 12 7 24 ವರ್ಷ ಅನುಷ್ಠಾನ ಮಾಡಿ ಆ ಮಾಳಿಂಗ ದೇವರಿಗೆ ಪಡ್ಕೊಂಡು ಹುಲಿ ಗಿಣ್ಣನೇ ಬೀಳಿದ್ರು ಕೊಟ್ಟ ಅವನು ಏನು ಸಣ್ಣದಲ್ಲ ಇತಿಹಾಸ.
ಹೌದ್ ಹೌದ್ ಹೌದಪ್ಪ.
ಅಂತ ಸಂಘದವರು ಏನೋ ನನಗೆ ಇದರಂತೆ ಅಜ್ಞಾನಿ ಮಗನಲ್ಲಿ ಇಂಥ ಕಲೆ ಬೆಳೀಲಪ್ಪ, ಬೆಳೆದು ಜನಸೇವೆ ಮಾಡ್ಲಿಕ್ಕೆ ಇನ್ನೂ ಪ್ರಫುಲ್ಲವಾದಂಥ ಬುದ್ಧಿ ಬರಲಿ ಇವನಲ್ಲಿ ಅಂತ ತಿಳಿದುಕೊಂಡು ಮತ್ತಿಗೆ ಮಂಗಲ ಮಾಡ್ಬೇಕಂತ ತಿಳ್ಕೊಂಡು ಜ್ಞಾನಿಗಳು.
ಹೌದ್ ಹೌದ್ರಿಪ್ಪ. ಹೌದ್
ಅದಕ್ಕೆ ಹೇಳ್ತಾರೆ ನೋಡ್ರಿ, ಮತ್ತಿಗೆ ಮಂಗಲ ಯಾವುದಂದ್ರೆ ಅನುಭಾವಿಗಳ ಸಂಘ.
ಹೌದು.
ಅಂಥವ್ರು ಬಂದು ನಮಗ ತ್ರಿಕರಣ ಪೂರ್ವಕವಾಗಿ ಸಭಾದೊಳಗೆ ಒಂದು ಪೇಟ, ಶಾಲ ಮತ್ತು ಇದು ಒಂದನೇ 101 ರೂಪಾಯಿ. ಇದು 101 ಅಲ್ಲ, ಇದು ಮಾ ಆಶೀರ್ವಾದ. ಆ ಬೀರ್ಲಿಂಗನಲ್ಲಿ ಮತ್ತು ಮಾಲಿಂಗ ದೇವರಲ್ಲಿ ನಾನು ಏನು ಬೇಡ್ಕೋತೀನಿ ಅಂದ್ರೆ, ಅವ್ರ ಸಂಘ ಯಾಕಂದ್ರೆ ಕಾರ್ಕಲ ಜಾಕೀರ್ ಅಂದ್ರೆ ನಮ್ಮ ಊರಿಗೆ ಕರೆಸಿದ್ದೆವು ನಾವೇ, ನಮ್ಮ ಇಂಗಳೇಶ್ವರ ಶ್ರೀಶೈಲಣ್ಣವ್ರಿಗೆ ಅವ್ರಿಗೆ ಅಗದಿ ಬೆಸ್ಟ್ ಆದ ಕಾರ್ಯಕ್ರಮ. ಅದಕ್ಕೆ ಆ ಸಂಘ ಹಂಗೆ ಬೆಳೀತಾ ಇರ್ಲಿ ಅಂತ ಹೇಳಿ ಅಲ್ಲಿ ಬೇಡಿಕೊಂಡು ಅದನ್ನು ಸ್ವೀಕಾರ ಮಾಡ್ತಾರೆ.